ಕಲ್ಪನೆಯಿಂದಲೇ ಕಲ್ಲನ್ನು ಅರಳಿಸಿ, ಪುಷ್ಪವು ಅರಳುವ ತೆರದಲ್ಲಿ, ಪುಷ್ಪವು ಅರಳುವ ತೆರದಲ್ಲಿ, ಕಲ್ಪನೆಯಿಂದಲೇ ಕಲ್ಲನ್ನು ಅರಳಿಸಿ, ಪುಷ್ಪವು ಅರಳುವ ತೆರದಲ್ಲಿ, ಶಿಲ್ಪಕಲೆಯು ಶ್ರೇಷ್ಠ ಜಗದಲ್ಲಿ ಕಲ್ಪಿಸಿ ಕೆತ್ತುವೆ ಮೂರ್ತಿಗಳು.
ಭಗವಂತ ಏ ರಕ್ಷಣೆ ಮಲ್ಪುಲ ಏಪಲ ನಿನ್ನ ನೆನಪಡೆ ದಿನ ಕಳೆಯೋಣ ಆಸೆ ಉಡಲ್ನೆ. ಏಪಲ ಎಡ್ಡೆಂದನ ಅಪ್ಪೆಮ್ಮಗ ಜೋಕಲಾದ ಪುಟ್ಟೋಡ್ನಾಂಡ ಪೂರ್ವ ಜನ್ಮದ ಪುಣ್ಯದ ಫಲಬೋಡಿಗೆ ಐತಿ ಯಾನು ಭಾಗ್ಯವಂತಿ. ಏರೆಗೋ ಮಲ್ಲ ಪಣವುದಾಯ ಬಾಲೆ ಅದು ಬುಟ್ಟಿ ಎಂದತ್ತು, ಇಜ್ಜಿ ಮಲ್ಲಜಿ ದನಿಕಗ ಬಾಲೆ ಅದು ಬುಟ್ಟಿ ಎಂದತ್ತು. ಯೋಗ್ಯತಾವಂತರಿಗೆ ಜೋಕಲಾದ ಪುಟ್ಟೋಡ್ದಂಡ ಪೂರ್ವ ಜನ್ಮದ ಪುಣ್ಯದ ಫಲಬೋಡು. ಐತಿಯ ನಮ್ಮೆರು ಮಹಾಮಲ್ಲ ಶಿಲ್ಪಿ, ಮಲ್ಲ ಕಲಾವಿದೆ, ಕಲಾವಿದರ ಮಗೆ ಅದು ಪುಟ್ಟಿಯತ್ತಾನು ಅವು ಎನ್ನ ಭಾಗ್ಯ. ಬಡವದಯನ ಮಗೆ ನನ್ನ ಮಲ್ಲ ಸಂಗತಿ ದಾಲಜ್ಜಿ, ಕಲಾವಿದನ ಮಗೆ ಅದು ಪುಟ್ಟಿಯತ್ತ ಅವು ಭಾಗ್ಯ ಅಂದು ಬಂಡಿನ. ಅವು ಜನ್ಮ ಜನ್ಮಾಂತರದ ಹಕ್ಕವು.
ಕಲಾವಿದರು ಏಪಲ ಅಪೇಕ್ಷಿತವಾದ ಒವೆಲ್ಲ ಮಲ್ಪುಜೆ, ಜನಸೇವೆದ ಬಗ್ಗೆ ಚಿಂತನೆ ಮಲ್ಪೆ, ಜನಕ್ಕೆಲ್ಲ ಮನಸ್ಸಿಗೆ ಪಾಯರ ತೂಪೆ, ಜನಕ್ಕೆಲ್ಲ ಮನಸ್ಸಿನ ಗೆಂದೆರ ರೂಪೆ.
ಹ್ಮ್. ಆ. ಆ. ಹ್ಮ್. ಆ.
ಕೆಲವು ಕಲಾವಿದರು ಅಣ್ಣ ಕೈ ಮುಗಿಯೆ ಆಂದೊಂಜಿ ಕಲಾವಿದಗ ತೂಪುಣೆ ಕೈ ಮುಗಿ ಬೆಟ್ಟಿಗೆ ಆ ಎನ್ನಿನೆಂಚಿನ ಗೊತ್ತುಂಡೆ ಎನ್ನ ಎಂಕ್ ಕೈ ಮುಗಿನಿ ಖಂಡಿತ ಅತ್ತು.
ಹ್ಮ್. ಹ್ಮ್. ಎಂಚ? ಆ. ಹ್ಮ್.
ಆಯನ ಉಡಲ್ ಇತ್ತಿನಂಚಿನ ಆಯ ಆರಾಧನೆ ಮಲ್ಪನಂಚಿನ ಕಲಾದೇವಿಗೆ ಕೈ ಮುಗಿಯೆಂದು ಕಲಾವಿದೆ ಎನ್ನಿ ಅಂಡ ಆಯ ನಿಜವಾಯನ ಕಲಾವಿದೆ.
ಆ. ಆ.
ಆಯನ ವ್ಯಕ್ತಿತ್ವ ಗತ್ತು, ಆಯನ ಮಲ್ಲದಿಗೆ ಗತ್ತು, ಆಯ ಆರಾಧನೆ ಮಲ್ಪನಂಚಿನ ಕಲಾದೇವಿ ಕೈ ಮುಗಿಯರು ಭಾವನೆ ಆ ಕಲಾವಿದನ ಉಡಲು ಪುಟ್ಟು ಅವು ಜನ್ಮ ಸಾರ್ಥಕ.
ಹ್ಮ್. ಆ. ಹ್ಮ್. ಆ.
ಎನ್ನಮ್ಮೇರು ಜಕನಾಚಾರ್ಯರು ಮಲ್ಲ ಕಲಾವಿದೆ, ರಂಗ ಕಲಾವಿದರುಲ್ಲೇರು, ಸಂಗೀತ ಕಲಾವಿದರುಲ್ಲೇರು, ಅಂಚನೆ ಶಿಲ್ಪ ಕಲಾವಿದರುಲ್ಲೇರು.
ಹ್ಮ್.
IT ಯಾನ್ಲೊರಿ ಶಿಲ್ಪಿ, ಯಾನ್ಲ ಒರಿಯ ಶಿಲ್ಪಿ, ಎರಡು ಮಲ್ಲ ಶಿಲ್ಪಿನಗ್ಲಿ ಏತೋ ಜನಕ್ಕುಲ್ಲೇರು.
ಹ್ಮ್. ಆ.
ಒರಿದು ಕರಿದು ಪೋಯಿನಂಚಿನ ಶಿಲ್ಪಿಲ್ಲಕ್ಲ ಬಗ್ಗೆ ಚಿಂತನೆ ಮಲ್ತಂದಾಂಡ ಇತ್ತದ ಈ ಶಿಲ್ಪಿಲು ದಾಲ ದಾಲಾತ್
ಆ. ಆ.
ದಾಯ ಬಂಡ ಅಕ್ಲೆನ ಭಾವಚಿತ್ರ ಪೂಜೆ ಮಲ್ಪಂಚಿನ ಮನೋಧರ್ಮ ಬೋಡು, ಅಕ್ಲೆನ ಎನ್ನಿದು ಬೇಲೆ ಮಲ್ಪಂಚಿನ ಮನೋಧರ್ಮ ಬೋಡು.
ಹ್ಮ್. ಹ್ಮ್.
ಅಂಚಿನ ಪುಣ್ಯಾತ್ಮರು ಪುಟ್ಟಿದ ಪೋಯಿನಂಚಿನ ಪುಣ್ಯ ಮಣ್ಣುಂದು ಐಟು ಸಂತೋಷ.
ಹ್ಮ್. ಹ್ಮ್.
ಮಾತೆರ್ಲ ಗುಣವಂತ ಈರು ಮಲ್ಪಂಚಿನ ಬೇಲೆ ಎಡ್ಡೆ, ಈರು ಮಲ್ಪಂಚಿನ ಶಿಲ್ಪಕಲಾ ಎಡ್ಡೆ ಆಂದ್ ಪಂಡು ಪುಣ್ಯ ಕೇಳಕ್ಕೆ ಇದು ಸಂತೋಷ ಆಪುಂಡು.
ಹ್ಮ್. ಆ.
ಅವೇನು ಏನು ಬರ್ತೀರ ಏ ಇದಪ್ಪ ಆ ನಾಯಿನ ಕಟ್ಬಾಡ್ಲೆ, ನೇರ ಬರ್ತೀರ ಆ ನಾಯಿನ ಕಟ್ಬಾಡ್ಲೆಕ್ಕ, ಆ ನಾಯಿನ ಕಟ್ಬಾಡ್ಲೆ, ಅವು ಕೊರೆಪುಡು. ಆ ನಾಯಿನ ಕಟ್ಬಾಡ್ಲೆತ್ತ,
ಸುರು ಸುರು ಆ ನಾಯಿನ ವಿಸದಿ ದೆಪ್ಪೊಡು.
ಆ ನಾಯಿನ ಕಟ್ಬಾಡ್ಲೆ,
ಅರಸುಲು ಲೆತ್ತದು ಬಂಡೇರು ಒಂಜಿ ಶಿಲ್ಪ ಕೆತ್ತಾರೆ ಒಂಜಿ ಎಡ್ಡೆ ಜನ ಬೋಡೊಂದು ಯಾನ್ ಅಲ್ಪದ ಬೇಲೆದಾಯಿ ಅಂಚ ಒಂಜಿ ಎಡ್ಡೆ ಶಿಲ್ಪಿನ ನಾಡೊಂದು ಬತ್ತೀನಿ.
ಏರ ಬತ್ರಗ್ಲಿ ತುಚ್ಚು ನಾಯಿನ ಕಟ್ಬಾಡ್ಲೆತ್ತ,
ಆ.
ಬಣ್ಣಗ ನೆಟ ಒಂಜಿ ಪ್ರಾಯದಾರ ಉಲ್ಲೇರಂದು ಬಂಡೇರು ಇಂದುವೇ ಇಲ್ಲಿ ತೋಜೋಡು.
ಆ. ಹ್ಮ್. ಹ್ಮ್.
ನಾಯಿನ ಕಟ್ಟಿದಾರ? ನಾಯಿನ ಕಟ್ ನಾ ಆ ನಾಯಿನ ಕಟ್ಟಿ ನಾಯಿ ನಾಯಿ ಹ್ಮ್ ನಾಯಿ
ಇರು ನಾಯ್ಡ ಪಾತ್ರದ ಮುಗಿತದ ಬೊಕ್ಕ ಬಲ್ಲೆ.
ಆಯ್ತು ಓಕೆ. ಈರು ಬಾತಿರುವಾರ
ಅತ್ತ ಐದು ಬೊಕ್ಕ ಏನ್ ಮಾತಾಡ ನಾಯ್ಡ ಪಾತ್ರ ಇತ್ತಿಂದ ಪಾತ್ರದ ಬಲ್ಲೆ.
ಯಾನ್ ಯಾನ್ ತಾಂಕಿನ ನಾಯಿ
ಅಂದು ಬೊಕ್ಕ ಯಾರು ಬೇತಾಗಲ್ಲ ಉಂಟಲ್ಲ ನಿಕಲ ನಾಯ್ಡ ಪಾತ್ರದ ಬಲ್ಲೆ.
ಈ ರೀತಿ ಬೈದಿನ ಎನ್ನ ಇಲ್ಲ ರೀ.
ಹಾ
ಈರ್ ಬೈದ್ರೆ ಎಣ್ಣೆ ಇಲ್ಲ
ಹಾ ಐಕ್
ಎಣ್ಣೆ ಇಲ್ಲೊಂದು ಎನ್ನ ಜಾಲ್ದು ಬತ್ತು ತೀರ್ದಾದ
ಹಾ ಅದು ಪಂಡ ಈ ಬಲ ಇದು ಮಂತ್ರಿಯಿಂದ ಮಂಡಳುಂಡ
ಮಂತ್ರಿ ಅವ್ರದ್ದು ಎನ್ನಿಲ್ಲಾಗ ಯಾನೇ ಯಜಮಾನಿ
ಬೈದಿನಾರು ಗೊತ್ತುಂಡ
ಏರಾಣದಾನೆ ಏರಾಣದಾನೆ ಏರ ಏರಿಯ ಎನ್ನ ಜಾಲ್ದು ಬರ್ತದೆ.
ಏನ ವಾತಾವರಣ ಏನ ವಾತಾವರಣ ಆ ಇದು ಜಾಲ ಇದು ಇರ್ನ ಅದು ಪಂಡ ಊರು ಹೋಗು ಗೊತ್ತುಂಡ ಊರ್ದಲ ಜಾಲ ಪುಣಿ ಜಾಲದಲ ಊರು ಪುಣತ್ತಿ ಊರು ಹೋಗು ಕನಕ ಮಜಲ್
ಆ ಊರು ಒಂದು ಒಂದು ಊರು ಈರೇ ಗೊತ್ತುಂಡ ಕನಕ ಮಜಲ್ದೆ ಯಾರು ಇಪ್ಪುಡು.
ಕನಕ ಮಜಲ್ ಕನಕ ಮಜಲ್ ಬತ್ತಿಗುಳ್ಳಿ ಎದುರುಂತಿರೋ ಜನ ಬಜ್ಜಿ ಚಲ್ಲ ಜನ ಅಂದೆಲ್ಲ ಕಾಣಚ್ಚಿ.
ಹಾ ಭಾರಿ ಮಲ್ಲ ಸಂಗತಿ.
ಏ ಯಾರು ಯಾರು ಗೊತ್ತುಂಡ ಯಾರು ಗೊತ್ತುಂಡ ಕನಕ ಮಜಲ್ ಅರಸು ಎದುರಾಂಡು ದಾದಾನಣ್ಣ ಆ ಎದುರಾನಣ್ಣ ದಾದಾಂಡು ಏರ್ನ ದಾಯಿ ಓಲು
ಹಾ ಏರಿ ತಪ್ಪಾಂಡೆ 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 ಅಯ್ಯೋ ದೇವರೇ, ಇತ್ತ ಅರಸುಲು ಪಾಪದಕ್ಲ ಬೇನೆ ಬೇಕೇನೆ ತೆರಿಯರ ಬಡದು ವೇಷ ಬದಲಾವಣೆ ಮಲ್ತದೆ. ಇಲ್ಲಿ ಇಲ್ಲಿ ಬೋದು ಜನಕ್ಲ ಬೇನೆ ಬೇಕೇನೆ ತೆರಿಯರ ಒಪ್ಪೇರು.
ಅದು ಅಮಸರ ಅಲ್ಪ ಯಾನ್ ಮುಗಿದಿದ್ದ ಆತು ಚೂರು ಅದು ಅಲ್ಪದ ಅರಸುಲು ಯೋ ಕರ್ಮತಾಯ್ತಿ ಏನ್
ತಪ್ಪಾಂಡು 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 ತಪ್ಪಾಂಡಿ ಅಯ್ಯೋ ತಪ್ಪಾಂಡೆ ತಪ್ಪಾಂಡೆ ಎನ್ನ ತಪ್ಪಾಂಡೆ. ಈರ ಅರಸುಲೊಂದು ಗೊತ್ತು ಜನ ಬಾತೆ ಈ ಈರು ಈರು ಬಲಿ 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 ಈರ
ಏರು ಓಲು ಅದು ಯಾವ ಪಡ್ಪಿನ ಚೂರು ಚೂರು ಕೇಳತ್ತ ಅದು ಚೂರು ಕೇಳಲ್ಲ
ಬಲಿ ಬಲಿ ಇಲ್ಲದಲ್ಲೇ ಬಲಿ ಇಲ್ಲದಲ್ಲೇ ಬಲಿ. ಬಡವನೇ ಇಲ್ಲಡೆ ಭಾಗೀರಥಿ ಬತ್ತಿಲೆ ಕಾಂಡೆ
ಓಲಲ್ಲ ಭಾಗೀರಥಿ.
ಪಾತ್ರೆ ಬಣ್ಣಿನ ಬಾಜೆಲಿಗೆ ನೀರಿಜ್ಜನ್ನ ಊರಿಗೂ ಒಂಜಿ ಬೊಟ್ಟು ನೀರು ತಿಕ್ಕಂದ ಅಂಚೆನೆ ಬಣ್ಪಣತ್ತಿ ಬಣ್ಣ ಬೋಡ್ಚಿ ಈರುದಾಲ ಬನಚ್ಚಿ ಎನ್ನ ಮನಸ್ಸು ಯಾರು ಬನ್ನಿರಡಿ ಬೇನೆ ಆದಿತ್ತು ನಂಡ ಈರಿನ ಏರಂದು ಕೆಣ್ಣವು ತಪ್ಪು.
ಅದು ಯಾನ್ ಪನ್ಪಿನ ಚೂರು ಕೇಳ.
ಆಗುತ್ತೆ.
ಬಲಿ ಬಲಿ ಇಲ್ಲದಲ್ಲೇ ಇಲ್ಲದಲ್ಲೇ ಬಲಿ ಬಲಿ ಇಲ್ಲದಲ್ಲೇ ಬಲಿ
ವಾ ಮರ್ಯಾದೆ ವಾ ಮರ್ಯಾದೆ ಏತ್ ಪೊರ್ತು ಮುಟ್ಟ ಅಂದು ಗೊತ್ತಿತ್ತು.
ಬಲಿ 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 ಬಲಿ. ನೇ ಈ ಪೀಠೊನ್ನತಿ ಇಂದು ಕಲ್ಲುದ ನೆನ್ಯೊಚ್ಚಿ ಕಲ್ಲುದ ನಂಡ ಎನ್ನ ಅಮ್ಮೇರಿ ಶಿಲ್ಪಕಲೆ ಕೆತ್ತದ ಜಾಗ ಯಾಲ್ಲ ಕುಲ್ಲುಜಿ ಆಂಡ ಈರು ಊರ್ದ ಅರಸುಡು ಈರು ಮಾನ್ಯತೆದ ವ್ಯಕ್ತಿ ಎನ್ನ ಅಮ್ಮೇರ ಜಾಗ ಕೊರೊಂದುಲ್ಲ ಬರ್ತಿ ಬರ್ತಿ ಈರು ದಾಲಾಭ ನಡ್ಚಿ
ಅದು ಯಾರು ಬಂದ್ರೆ ಚೂರು ಕೇಳ ಅತ್ತ ಅತ್ತ ಕನಕ ಮನೆ ಅರಸು
ಅಯ್ಯೋ
ಈರೆಗೆ ನಮ್ಮೆರ್ರ ಜಾಗೆ ಕೊರೊಂದುಲ್ಲ
ಏರು
ಎನ್ನ ಅಮ್ಮೆರ್ರ ಜಾಗೆ ಕೊರೊಂದುಲ್ಲ.
ಅದು ಇರಗ ಸಮಸ್ಯೆ ಇದ್ದು ಸಮಸ್ಯೆ.
ಬಲಿ ಕುಲ್ಲು ಅಮ್ಮೆತ್ತಿ ಅಮ್ಮೆರ್ರ ಜಾಗ ಕುಲ್ಲು
ಅದು ಬರ್ತಿ ಬರ್ತಿ. ಅಯ್ಯೋ ದೇವರೇ ದೇವರೇ, ಇತ್ತೆ ಕುಳ್ಳಾಗರೆ ಕಡೆಗೆ ಪಿರ ಕುಳ್ಳಾಯ್ತರ್ನೆ.
ಕಾರು ಒತ್ತೊಡು ಕಾರು ಒತ್ತೊಡು.
ಇದು ಬರ್ತಿ ಬರ್ತಿ ಎನ್ನ ಕಾರ್ ಬರ್ತಿ ಯಾನ್ ಯಾನ್ ಎನ್ನ ಕಾರ್ ಬರ್ತೀನಿ
ಯಾನ ಯಾನ ತಪ್ಪು ಮಲ್ತೆ ಈರಿನ ಏರಂದು ಕೇಂಡೆ ಊರ್ದ ಅರಸುಲು ಗೊತ್ತಿದ್ದೇನೆ ಪಂಡೆ ಏನನ್ನು ಮಾಪು ಮಲ್ಪಲೇತ
ಏರು ಹೆಚ್ಚಿನ ದಾದಾನು
ಈರು ಏರಂದು ತೆರಿಯಲ್ಲ ಯಾನ್ ತಪ್ಪು ಮಲ್ತೆ ಏನನ್ನು ಮನ್ನಿಪೋರೆ ಕಾರು
ಆಗುತ್ತೆ.
ಈರೆ ಬರ್ರೆ
ಉಂಡ
ಬೋಡೆ
ಕನಕನ
ಕನತ್ತು ದೀಪುನಜ್ಜಿಯಾನ ಕರ್ಪಣವೇ.
ತರ್ಬ ತರ್ಬ ಉಂಡ
ಹಾ ಹಾ ಇಂದಪ್ಪ ಚೂರು ಪಾನಕ ಗೊರ್ಲೆ.
ಪಾನಕನ.
ಅಯ್ಯೋ ದೇವರೇ, ನಮಕ್ ಇಂಚಿನ ಮರ್ಯಾದೆ ಸುರುತಿ.
ಪಾನಕಾಯ ಎಡ್ಡೆ ಮುಂಚಿದ,
ಗೊತ್ತಾನ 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 ಗೊತ್ತಾನ
ಪಣತಿ ಬರ್ತಿ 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 ಬರ್ತಿ
ಎಡ್ಡೆ ಮುಂಚಿದ ಬೆಲ್ಲ ಬಾರ್ದೆ ಬೆಲ್ಲ ಈರೆಗೆ ಚೀಪೆ ಹಾಪುನತಿ.
ಗೊತ್ತಾನ ಎಡ್ಡೆ ಬಂತದೆ. ಗೊತ್ತಾನ ಗೊತ್ತಾನ ಗೊತ್ತಾನ. ಆ ಎಂಕ ಅವನ ಎಂಕ ಅಂಚ ಸಮಾಜ
ಹಾ ಮುಂಚೆ ಅಡಿಟುಂಡು
ಎಂಕ ಗೊತ್ತಾಗ ಪನ್ನೋಡು
ಅವೇ ಅರೆ ಕಲಡ್ಡದು ಬರ್ಲಿ ಮುಂಚೆ ಸೇರಡ ಮುಂಚೆ ಅಡಿಟುಂಡು.
ದೇವ. ಅಯ್ಯೋ ದೇವರೇ, ಒಂಜಿ ಪರಿಹಾರ ಆಂಡಲ ಕುಟ್ಲ.
They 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 they
ಅದು ಯಾನ್ ಪನ್ಪಿನ ಚೂರು ಕೇಳಲೆ ಒಕ್ಕಣತೆ.
ಬೊಡ್ಚಿ ದಾಲ ಬನೊಚಿ ಈರು ಆಸರ್ ದೆತೊನ್ಲೆ ಆಸರ್.
ಓ ಆಸಕ್ತಿ ಚಮ್ಮಾದೆ ನಂಗೆ ನಂಗೆ ತಿಕ್ಕುನೇ ಬಾರಿ ಬಂಗ.
ಹಾ ಯಾನು ಪರ್ಂದು ಬಜಿಲ್ ಯಾನು ಬಜಿಲ್ ಮಲ್ತನ ಸರಿಯಾನೆ
ಓ
ಯಾನು ಬಜಿಲ್ ಮಲ್ತನ ಸರಿಯಾದ
ಅದೇನೋ ತಪ್ಪ ಸುಡುಕ ಪಾಠನಾಗ ನೆನ್ಪುಡಿಲ್ಲ ಈರೇ ಬಂತೀನಿ ಯಾನತ್ತ
ಅಂದು ಬಜಿಲ್ ಮಲ್ತನ ಸರಿಯಾದ
ಯಾನ್ ಪನ್ಪಿನ ಚೂರು ಕೇಳಲ್ಲ.
ಅವೇ ನಾನು ಮಲ್ತನೆ ಏನ ಬಜಿಲ್ ಸರಿಯಾದ.
ದಿಕ್ಕು ಅಪರೂಪ ತಿಂದು ಹೋಗ್ಬಾರ್ದು.
ಆ ಆ
ಯಾನ್ ಪನ್ಪಿನ ನಾನಲ್ಲ
ಪರ್ಂದು ಚೋಲ್ಕಿ ನೋಡ್ತಿ
ಅವು ದಾಡಿ ಯಾನ ಪಟ್ಟಣ ಯಾನ ಯಾನ ಅಲ್ಪದ ಅರಸುಲತ್ತೆ.
ಈರು ಅರಸುಲ್ಲು ಎಂಕು ಗೊತ್ತಾಂಡೆ ಅರಸುಲ್ಲಕ್ಲ ಅರಸುಲ್ಲು ಪಣ್ಣೊಂದು ಬರ್ಪಿಜೇರು ವೇಷ ಬದಲಾವಣೆ ಮಲ್ತನ ಹೊರತು ಪರೀಕ್ಷೆ ಮಲ್ಪೇರೆ ಬೋಡದೆ ಬರ್ಪೇರು.
ಅದಟ್ಟು ಅದಟ್ಟು ಅಂಟಟ್ಟು ಯಾನ ಅಲ್ಪದ ಅರಸು ನಾನು ಅಲ್ಪದ ಬೇರೆ
ಹಾ ಹಾ ಏಜಿನ ಏಜಿನ
ಬೇರೆ ಬೇರೆ ಇಬ್ಬರು ಚಟ್ಟಂಬರ ನೀರು ಜನ
ಎಂಜಿನ ಎಂಜಿನ
ದಾದಾಂಡಿಯೇ ದಾದಾನಣ್ಣ ಎಂಚಿನ ಎಂಚಿನ ಯಾರು ಬೇಡದೆ
ಹಾ ಏರು ಬೇಲದೆ ಮುಲ್ವತ್ತ ಅರಸು
ಎಂಚಿನ
ದೆಬಾಯ್ಲೆ
ಅದು ದಾದ
ಇನ್ನ ತಿಗಲೆ ಡೊಂಕು ಹೋಯ್ತಾ ನಾನು ದೆಪ್ಪು
ಅದು ಯಾರು ಚಟ್ಟಂಬಡಕ್ಕೆ ಎಣ್ಣೆಗೆ ಹೋಯ್ತೇನೆ.
ದೆಪ್ಪೈ
ದೇವ, ಎಣ್ಣೆನೆ ತಿಂದು ಹೋಗ್ತದೆ.
ಅದೇ ಬೇಲೆದಾಗಿ ಇಂಚಿನ ಅಹಂಕಾರ ಈ ಬೇಲೆದಾಯನಮೆ ಐದು ಬಗಲ್ರಾಯಿ ಏನಕ್ಕೆ
ಅದು ಒಂಜಿ ಚಟ್ಟಂಬಡಕ್ಕೆ ಆಯ್ತು.
ಎತ್ತಂಟೆ ತಿಪ್ಪಿ ನಿನ್ನ ಹೋ ತೆಗೆದಿಲ್ಲ ಇಲ್ಲಿ
ಎತ್ತಿನಂತ ಎಣ್ಣೆ ಖಾಲಿ ಆತು ತೋಜಡ.
ಎಣ್ಣೆ ಫುಲ್ ಗಂಜಿ ಚಟ್ನಿ ಹೊರಪೆ ಬಂಗೋಡು
ಎಂಚಿನಾಂಡಿಯೇ
ನಿಜ ಕೆರ್ಪುದಾರಿಕೆ ನಿನ್ನ ಎಣ್ಣೆ ಇಲ್ಲ ಜಾಲ್ದೆ ಬರ್ತದೆ ಎಣ್ಣೆ ಇಲ್ಲದೇನೆ ತಿಂದುದು ಎಂಕೆ ಬಗಲ್ವನ ಎತ್ತಂಟೆ ದಿಪ್ಪ ದಮ್ಮ ದಿಪ್ಪರೆ ಈ ಪಾತ್ರೆ ನಿನ್ನನ್ನು ಕೂತ ಗಂಟೆಗೆ ಹೋಗ್ಬೇಡ ನಿಕ್ ತಾನೆ ಬಗಲ್ರ ನಿಕ್.
ಎಂಚಿನಾಂಡಿ ಎಂಚಿನಾಂಡಿತ್ತೆ ಎಂಚಿನಾಂಡಿ.